ಮೊನ್ನೆ Belthangady ಯಲ್ಲಿ ನಡೆದಂಥ ಒಂದು ಘಟನೆ, ಬಹುಶಃ Belthangady ಯ ಶಾಸಕರಾದ ಸನ್ಮಾನ್ಯ ಹರೀಶ್ ಪೂಂಜಾರವರು Belthangady ಯ ಪ್ರಜ್ಞಾವಂತ ನಾಗರಿಕರು ಮತದಾರರಿಗೆ ಮಾಡಿದಂಥ ಅವಮಾನ ಅಂತ ನಾವು ಭಾವಿಸ್ತೇವೆ. ಮಾತ್ರವಲ್ಲ, ಇಡೀ ಜಿಲ್ಲೆಯ ನಮ್ಮೊಂದು ಜನತೆಗೆ ಅವರು ಅಪಮಾನ ಮಾಡಿದ್ದಾರೆ. ಜನರ ಮತವನ್ನು ಪಡೆದು ಜನವಿರೋಧಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಶಾಸಕನಾಗಿ ತಾನು ಏನು ಪ್ರತಿಜ್ಞಾವಿಧಿ ಸ್ವೀಕರಿಸಿದ್ದಾರೆ ಅಥವಾ ಶಾಸಕರಿಗೆ ಇರುವಂತಹ ಕೆಲವು ನೀತಿ ನಿಯಮಗಳನ್ನು ಉಲ್ಲಂಘಿಸಿ ಒಬ್ಬ ರೌಡಿ ಥರ ವರ್ತಿಸುವಂಥ ಕೆಲಸವನ್ನು ಸನ್ಮಾನ್ಯ ಶಾಸಕ ಪೂಂಜಾರವರು ಮಾಡಿ ನಮ್ಮ ಒಂದು ತಾಲೂಕಿಗೆ ಒಂದು ಕಳಂಕವನ್ನು ತಂದಿದ್ದಾರೆ. Belthangady ಯಲ್ಲಿ ಅನೇಕ ಜನ ಶಾಸಕರಾಗಿದ್ದರು. ಸನ್ಮಾನ್ಯ dharmasthalada Ratnavarma ಹೆಗಡೆಯವರಿಂದಾದಿ ವಸಂತ ಬಂಗೇರವರೆಗೆ ವೈಕುಂಠ ಬಾಳಿಗರವರು, ಕೆ ಚಿದಾನಂದರವರು, ವೆಂಕಟರಮಣಗೌಡರು, ಸುಬ್ರಹ್ಮಣ್ಯಗೌಡರು, ಗಂಗಾಧರ ಗೌಡರು, 5 ಬಾರಿ ಸನ್ಮಾನ್ಯ ವಸಂತ ಬಂಗೇರವರು ಶಾಸಕರಾಗಿ ಆ ಒಂದು ಕ್ಷೇತ್ರವನ್ನು ಗೌರವಯುತವಾಗಿ ಪ್ರತಿನಿಧಿಸಿದವರು. ಯಾವತ್ತೂ ಕೂಡ Belthangady ಯ ಜನತೆಗೆ ಗೌರವಕ್ಕೆ ಧಕ್ಕೆ ತಂದವರಲ್ಲ. Belthangady ಯ ಜನತೆಯ ಒಂದು ಮತವನ್ನು ಪಡೆದು ಅವರಿಗೆ ಸಂಪೂರ್ಣವಾಗಿ ಗೌರವವನ್ನು ತಂದುಕೊಟ್ಟಂತಹ ಖ್ಯಾತಿ Belthangady ತಾಲೂಕಿನ ಅನೇಕ ಶಾಸಕರಿಗೆ ಇದೆ. ಎರಡನೇ ಬಾರಿಗೆ ಶಾಸಕರಾಗಿ ಸನ್ಮಾನ್ಯ ಹರೀಶ್ ಪೂಂಜಾರ್ ಅವರು Belthangady ಯನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಬಹುಶಃ ಇತ್ತೀಚೆಗೆ ನಿಧನರಾದಂಥ ನಮ್ಮ ವಸಂತ ಬಂಗೇರರು ಶಾಸಕರಾಗಿ 5 ಅವಧಿಯಲ್ಲಿದ್ದವರು. ಅವರ ಒಂದು ಕಾರ್ಯಶೈಲಿ ಬೇರೆಯಾಗಿತ್ತು. ಅವರು ಕೂಡ ಭ್ರಷ್ಟಾಚಾರದ ವಿರುದ್ಧ ಹೋರಾಡಿದವರು. ಯಾವತ್ತೂ ಕೂಡ ಅಧಿಕಾರಿಗಳನ್ನು ಹತೋಟಿಯಲ್ಲಿ ಇಟ್ಟುಕೊಂಡು ಅಧಿಕಾರಿಗಳಿಗೆ ಸರಿಯಾದ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಟ್ಟು ಒಂದು ರೀತಿ ಅಧಿಕಾರಿಗಳನ್ನು ಹದ್ದುಬಸ್ತಿನಲ್ಲಿ ಇಟ್ಟುಕೊಳ್ಳುವಂಥ ಒಂದು ಛಾತಿ ಅವರಲ್ಲಿತ್ತು. ಅವರ ಕಾರ್ಯಶೈಲಿ ಆ ರೀತಿ ಇತ್ತು. ಬಹುಶಃ ಹರೀಶ್ ಪೂಂಜಾರ್ ಅವರು ವಸಂತ ಬಂಗೇರರ ಥರ ಆಗಬೇಕು ಅನ್ನುವಂಥ ಉಮೇದಿನಿಂದ ಏನೋ ಸ್ವಲ್ಪ ಎಲ್ಲೆ ಮೀರಿ ಹೋಗ್ತಾ ಇದ್ದಾರೆ. ವಸಂತ ಬಂಗೇರರಿಗೆ ಅಧಿಕಾರಿಗಳ ಮೇಲೆ ಪ್ರೀತಿ ಇತ್ತು. ಅವರನ್ನ ಒಂದು ಕಂಟ್ರೋಲ್ನಲ್ಲಿ ಇಟ್ಕೊಳ್ಳುವಂಥ ಶೈಲಿ ಕೂಡ ಅವರಲ್ಲಿತ್ತು. ಭ್ರಷ್ಟಾಚಾರಿಗಳಿಗೆ ಮತ್ತು ಸಮಾಜ ಕಂಟಕರಿಗೆ, ರೌಡಿಗಳಿಗೆ, ರೌಡಿ ಶೀಟರ್ಗಳ ಬಗ್ಗೆ ಅವರು ಯಾವತ್ತೂ ಕಾರ್ಯನಿರ್ವಹಿಸೋದಲ್ಲ.
ಯಾರಿಗೂ ಕೂಡ ಅವರು ನ್ಯಾಯಪರವಾಗಿ ಕೆಲಸವನ್ನು ಮಾಡ್ತಾಯಿದ್ರು. ಇವತ್ತು ಅವರು ನಮ್ಮ ಜೊತೆ ಇಲ್ಲದೇ ಇರ್ಬೋದು, ಆದರೆ ಬೆಳ್ತಂಗಡಿಯ ಜನತೆ ಅವರನ್ನು ಇವತ್ತು ಕೂಡ ನೆನೆಸ್ಕೊಳ್ತಾರೆ ಮತ್ತು ಅದನ್ನು ತುಲನೆ ಮಾಡ್ತಾ ಇದ್ದಾರೆ, ಹಿಂದಿನ ಶಾಸಕರಿಗೂ ಇಂದಿನ ಶಾಸಕರಿಗೂ. ಇವತ್ತು ಸನ್ಮಾನ್ಯ ಶಾಸಕರಾದ ಪೂಂಜಾರವರು ಮೊನ್ನೆ ನಡೆದಂಥ ಘಟನೆ ತಮಗೆಲ್ಲ ಗೊತ್ತಿದೆ. ಒಬ್ಬ ಬಿಜೆಪಿಯ ಕಾರ್ಯಕರ್ತ, ಒಬ್ಬ ರೌಡಿ ಶೀಟರ್, ಆಕ್ರಮ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡವನು, ಆಕ್ರಮವಾಗಿ ಕಲ್ಲು ಗಣಿಗಾರಿಕೆ ಮಾಡ್ತಾ ಇರುವಂಥ ಓರ್ವ ವ್ಯಕ್ತಿ, ಆಕ್ರಮದಲ್ಲಿ ಸ್ಯಾಂಡ್ ಮಾಫಿಯಾದಲ್ಲಿರುವಂಥ ಓರ್ವ ವ್ಯಕ್ತಿ, ಅನೇಕ ಕೇಸ್ಗಳನ್ನು ಮೈ ಮೇಲೆ ಎಳೆದುಕೊಂಡು ಸ್ಟೇಷನ್ನಲ್ಲಿ ರೌಡಿ ಶೀಟರ್ ಆಗಿರುವಂಥ ಒಬ್ಬ ವ್ಯಕ್ತಿಯನ್ನ ಅಕ್ರಮ ಕಲ್ಲು ಗಣಿಗಾರಿಕೆಗೆ ಪೊಲೀಸರು ಬಂಧಿಸಿದಂಥ ಸಂದರ್ಭ ಶಾಸಕ ಪೂಂಜಾರವರು ಠಾಣೆಗೆ ಹೋಗಿ ಪೊಲೀಸ್ಗಳಿಗೆ ಬೈತಾರೆ, ನಿಮ್ಮ ಅಪ್ಪನ ಸ್ಟೇಷನ್ ಅಂತ ಕೇಳ್ತಾರೆ, ತಲೆ ಕಡೀರಿ ಅಂತ ಹೇಳ್ತಾರೆ. ಇಂತಹ ಮಾತುಗಳನ್ನು ಒಬ್ಬ ಶಾಸಕ, ಒಬ್ಬ ಜನಪ್ರತಿನಿಧಿ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಮಾಡ್ತಾ ಇರುವುದು ಸರಿಯೇ? ನೀವು ಅದನ್ನು ಒಪ್ತೀರಾ? ಜನತೆ ಅದನ್ನು ಒಪ್ತಾರ ಅನ್ನುವಂಥ ಒಂದು ವಿಚಾರ ನಾವಿವತ್ತು ಅವರಿಗೆ ಕೇಳಬೇಕಾಗಿದೆ. ಇಡೀ ಪ್ರಜ್ಞಾವಂತ ನಾಗರಿಕರು ತಲೆ ತಗ್ಗಿಸುವಂಥ ಕೆಲಸ ಮಾಡಿದ್ದಾರೆ. ಅವರು ಬಿಜೆಪಿ ಸರ್ಕಾರ ಇರುವಾಗ ಕೂಡ ಅವರ ದರ್ಪ ದೌರ್ಜನ್ಯ ಅದೇ ರೀತಿ ಇತ್ತು. ಮೊನ್ನೆ ಮೊನ್ನೆ DFO ಜಿಲ್ಲೆಯ ಸಂರಕ್ಷಣಾಧಿಕಾರಿ ಒಂದು ಕೇಸ್ ಬಗ್ಗೆ ಬೆಳ್ತಂಗಡಿಗೆ ಬಂದಂಥ ಸಂದರ್ಭ ಕಳೆಂಜ ಅನ್ನುವಂಥ ಗ್ರಾಮದಲ್ಲಿ ಅವರ ವಿರುದ್ಧ ಕೂಡ ಇವರು ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅವಾಚ್ಯ ಶಬ್ದಗಳಿಂದ ಬೈದು ಇವರ ಮೇಲೆ FIR ಆಗಿದೆ. ಈ ಚಾಳಿಯನ್ನು ಅವರು ಮತ್ತೆ ಮುಂದುವರಿಸ್ತಾ ಇದ್ದಾರೆ. ಬಹುಶಃ ಅವರು ರೌಡಿ ತರ ವರ್ತಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಧಿಕಾರಿಗಳ ತಲೆಗಡಪಿ ಮತ್ತು DG ಹಳ್ಳಿ KG ಹಳ್ಳಿಯಲ್ಲಿ ಏನಾಯಿತು, ಅದೇ ರೀತಿ ನಿಮ್ಮ ಸ್ಟೇಷನ್ಗೆ ಬೆಂಕಿ ಹಚ್ತೇವೆ, ಬೆಳ್ತಂಗಡಿಯಲ್ಲಿ ಕೂಡ ಅದು ಪುನರಾವರ್ತನೆ ಆಗ್ತದೆ ಅನ್ನುವಂಥ ಮಾತುಗಳನ್ನು ಅವರು ಹೇಳುವುದಾದರೆ ಬಹುಶಃ DG ಹಳ್ಳಿ KG ಹಳ್ಳಿಯಲ್ಲಿ ಕೂಡ ಇವರ ಕೈವಾಡ ಇತ್ತು ಅಂತ ನಾವು ಭಾವಿಸಬೇಕಾಗುತ್ತೆ. ಇಂತಹ ಘಟನೆಗಳಲ್ಲಿ ಎಲ್ಲ ಈ ಬಿಜೆಪಿಯ ಶಾಸಕರುಗಳು, ಸಂಸದರು, ತೇಜಸ್ವಿ ಸೂರ್ಯ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಎಲ್ಲರೂ ಕೂಡ ಇದೇ ರೀತಿಯಲ್ಲಿ ಒಂದು ದರ್ಪ ದೌರ್ಜನ್ಯವನ್ನು ಮಾಡಿಕೊಂಡು ಬಂದವರು.
ಇವತ್ತು ತಲ್ವಾರ್ ಪ್ರಕರಣ ಒಂದಾಯ್ತು ಅವ್ರದ್ದು. ಆ ಪ್ರಕರಣದಲ್ಲಿ ಕೂಡ ಜನರನ್ನ ಒಂದು ರೀತಿಯಲ್ಲಿ ಪ್ರಚಾರಕ್ಕೆ ಬರಬೇಕು ಅವರಿಗೆ, ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಸದಾ ಪ್ರಚಾರದಲ್ಲಿ ಇರಬೇಕು ಅನ್ನುವಂಥ ಒಂದು ಚಾಳಿ ಬಹುಶಃ ಇದು ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯದಲ್ಲ ಮತ್ತು ಅವರಿಗೆ ಕೂಡ ಇದು ಭೂಷಣ ಅಲ್ಲ ಅಂತ ನಾನು ಭಾವಿಸ್ತೇನೆ. ಪೊಲೀಸರು ಅವರನ್ನ ಅರೆಸ್ಟ್ ಮಾಡಲಿಕ್ಕೆ ಹೋದಾಗ ಮನೆಯಲ್ಲಿ ಅವಿತು ಕೂತ್ಕೊಳ್ತಾರೆ. ಅವಿತು ಕೂತ್ಕೊಂಡು ಎಲ್ಲ ಜನಪ್ರತಿನಿಧಿಗಳಿಗೆ, MPಗಳಿಗೆಲ್ಲ ಫೋನ್ ಮಾಡಿ ಬರ್ಲಿಕ್ಕೆ ಹೇಳ್ತಾರೆ, ಕಾರ್ಯಕರ್ತರನ್ನು ಜಮಾಯಿಸ್ತಾರೆ. ಬಂದು ಪೊಲೀಸ್ನವರು ಅವರ ಕಾರ್ಯ ಏನಿದೆ, ಅವರಿಗೆ ಏನು ಮಾಡಬೇಕು ಅಂತ, ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಿದೆ, ಅವರ ಕಾರ್ಯವನ್ನು ಅವರು ಮಾಡ್ತಾರೆ. ಮತ್ತೆ ಹೇಳ್ತಾರೆ ಪೊಲೀಸ್ನವರು ನಮ್ಮ ಕಾರ್ಯಕರ್ತರನ್ನು ನೋಡಿ ಹೆದರಿ ಹೋದರು, ಹೆದರಿ ಓಡಿ ಹೋದರು ಅನ್ನುವಂಥ ಸ್ಟೇಟ್ಮೆಂಟ್ ಕೊಡ್ತಾರೆ. ಬಹುಶಃ ಆ ಕ್ಲಿಪ್ಪಿಂಗ್ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ಯಾರು ಹೆದರಿದ್ದಾರೆ. ಅವ್ರು ಮಾತನಾಡುವಾಗ ಅವ್ರು ತೊದಲುವಂಥದ್ದು, ಅವ್ರು ಮಾತನಾಡುವ ರೀತಿ ಪೂಂಜಾರವರು ಹೆದರ್ಕೊಂಡಿದ್ದಾರ, ಪೊಲೀಸ್ನವರು ಹೆದರ್ಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಾಗ್ತದೆ. ಅವಾಗಲೇ ಹೆದರಿ ಒಳಗೆ ಕೂತವರು ಇವರು, ಜನ ಸೇರಿಸಿ ಡ್ರಾಮಾ ಮಾಡಿ ಕೊನೆಗೆ ಪೊಲೀಸ್ನವರು ಓಡಿ ಹೋದ್ರು ಅನ್ನುವಂಥ ಒಂದು ಮಾಧ್ಯಮದ ಮುಂದೆ ಮಾತನಾಡಿದ್ದಾರೆ. ಇದನ್ನು ಬಹುಶಃ ಯಾರೂ ಒಪ್ಪುವಂಥದ್ದಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಗ್ಗೆ ಮಾತನಾಡ್ತಾರೆ. ಬಹುಶಃ ಪೂಂಜಾರವರಿಗೆ ಅಷ್ಟು ಪ್ರಾಯ ಆಗಲಿಲ್ಲ ಇನ್ನೂ ಕೂಡ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಗ್ಗೆ ಕಮೆಂಟ್ ಮಾಡುವಂಥದ್ದು, ಅವರ ಬಗ್ಗೆ ಮಾತನಾಡುವಂಥದ್ದು, ಅವರ ಶೈಲಿಯನ್ನು ಪ್ರಶ್ನಿಸುವಂಥದ್ದು ಬಹುಶಃ ಪೂಂಜರಿಗೆ ಇನ್ನೂ ಕೂಡ ಬಹಳ ಎಳೆಯ ವಯಸ್ಸು, ಅವರಿಗೆ ರಾಜಕೀಯದಲ್ಲಿ ಸರಿಯಾಗಿ ಪಳಗಲಿಲ್ಲ ಇನ್ನೂ ಅವರು. ಬಹುಶಃ ಸಿದ್ದರಾಮಯ್ಯನವರಂಥವರ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತನಾಡುವಷ್ಟು ಪೂಂಜರಿಗೆ ಇನ್ನೂ ಕೂಡ ಪ್ರಾಯ ಆಗಿಲ್ಲ, ಇನ್ನೂ ಬಚ್ಚ ಅವರು, ಇನ್ನೂ ಕೂಡ ರಾಜಕೀಯ ಬಹಳಷ್ಟು ಅವರು ಕಲಿಬೇಕಾಗಿದೆ. ಇವತ್ತು ಪೊಲೀಸರು ಇಂತಹ ಕಾರ್ಯಕ್ರಮಗಳು, ಇಂತಹ ಚಟುವಟಿಕೆಗಳು ಆದಾಗ ಕ್ರಮ ಕೈಗೊಳ್ಳಬೇಕೇ ಬೇಡವೇ ಅನ್ನುವಂಥದ್ದು ನಾವೆಲ್ಲ ನಿರ್ಧರಿಸಬೇಕಾದ ಪ್ರಶ್ನೆ. ರಾಜ್ಯದ ಇವರ ಅಧ್ಯಕ್ಷರು ಹೇಳ್ತಾರೆ, ವಿರೋಧ ಪಕ್ಷದ ನಾಯಕರು ಹೇಳ್ತಾರೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೆಟ್ಟೋಗಿದೆ. ಯಾರು ಕೆಡಿಸ್ತಾ ಇರೋದು? ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೆಟ್ಟು ಹೋಗಿಲ್ಲ. ಎಲ್ಲಿ ಎಲ್ಲ ಏನೆಲ್ಲ ಅನಾಹುತಗಳಾಗಿವೆ ಆ ಸಂದರ್ಭದಲ್ಲಿ ಪೊಲೀಸರು, ಸರ್ಕಾರ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಿದೆ. ಅದಕ್ಕೆ ಬೇಕಾದಂತಹ ಕಾನೂನು ಕಟ್ಟಳೆಗಳನ್ನು ತೆಗೆದುಕೊಂಡಿದ್ದಾರೆ. ಕಾನೂನು ಸುವ್ಯವಸ್ಥೆ ಬಿಜೆಪಿ ಸರ್ಕಾರದ ಮಟ್ಟದಲ್ಲಿ ಯಾವತ್ತೂ ಕಾಂಗ್ರೆಸ್ ಸರ್ಕಾರದ ಸಂದರ್ಭದಲ್ಲಿ ಹಾಳಾಗುವುದಿಲ್ಲ. ಇವತ್ತು ಹಾಳಾಗ್ತಾ ಇರೋದು ಬಿಜೆಪಿ ಪ್ರತಿನಿಧಿಗಳಿಂದ ಮಾತ್ರ. ಈ ಬಿಜೆಪಿ ಪ್ರತಿನಿಧಿಗಳು ಸ್ಟೇಷನ್ಗೆ ಹೋಗಿ ಇಂಥ ದರ್ಪ ದೌರ್ಜನ್ಯವನ್ನು ಮಾಡ್ತಾ ಹೋದ್ರೆ ಆವಾಗ ಕಾನೂನು ಸುವ್ಯವಸ್ಥೆಗೆ ಪೆಟ್ಟು ಬೀಳ್ತದೆ. ಇವರೇ ಹೇಳೋದು ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ, ಕಾನೂನು ಹಾಳು ಮಾಡುವವರು ಇರುವೆ, ಕಾನೂನನ್ನು ಕೈಗೆತ್ತಿಕೊಳ್ಳುವವರು ಇವರೇ, ಜನರನ್ನು ಬೆದರಿಸುವವರು ಇವರೇ. ಇವರು ಮಾಡಿದಂತಹ ದರ್ಪ ದೌರ್ಜನ್ಯ 5 ವರ್ಷ ಬಿಜೆಪಿ, 4 ವರ್ಷ ಬಿಜೆಪಿ ಸರ್ಕಾರದಲ್ಲಿ ಇವರು ಮಾಡಿದಂಥ ದರ್ಪ ದೌರ್ಜನ್ಯ, ಭ್ರಷ್ಟಾಚಾರ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹುಟ್ಟಂತ ಕೀಟಲೆಗಳು, ಸೊಸೈಟಿ ಇರ್ಬೋದು, ಪಂಚಾಯತ್ ಚುನಾವಣೆ ಇರ್ಬೋದು, ಆ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ನ ಉಮೇದುವಾರರನ್ನು ಹೆದರಿಸಿ ಬೆದರಿಸಿ ಅವರನ್ನು ನಾಮಪತ್ರವನ್ನ ಉಮೇದುವಾರಿಕೆಯನ್ನು ವಾಪಸ್ ಪಡ್ಕೊಂಡದ್ದು, ಜನರನ್ನ ಹೆದರಿಸಿ ತನ್ನ ಹತೋಟಿಯಲ್ಲಿ ಇಡೀ ತಾಲೂಕು ಇರಬೇಕನ್ನುವಂಥ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿದ್ದು, ಇದೆಲ್ಲ ಬಹುಶಃ ಅವರಿಗೆ ಮರೆಯುವಂಥ ಸಂದರ್ಭದಲ್ಲಿ ಅವರೇ ಅದನ್ನು ನೆನಪು ಮಾಡಿಕೊಳ್ಳುವಂಥ ದಿನ ಬರ್ತಾ ಇದೆ ಅವರಿಗೆ. ನಾನು ಒಂದು ದಿವಸ ಹೀಗೆ ಮಾಡಿದ್ದೇನೆ, ಇವತ್ತು ಅದೇ ನನಗೆ ಬರ್ತಾ ಇದೆ ಅನ್ನುವಂಥದ್ದನ್ನು ಅವ್ರು ನೆನಪಿಸ್ಕೊಳ್ಬೇಕು ಮತ್ತು ಇಂತಹ ಈ ಚಾಳಿಯನ್ನು ಅವರು ಬಿಟ್ಟು ಬಿಡಬೇಕು. ಈ ರೌಡಿಸಮ್ ಅನ್ನೋದು ರಾಜಕೀಯದಲ್ಲಿ ಇರಬಾರ್ದು. ಜನಪ್ರತಿನಿಧಿಗಳು ಯಾವ ರೀತಿ ಇರಬೇಕಾ ಅದೇ ರೀತಿ ಅವರು ಇರಬೇಕು. ಓರ್ವ ರೌಡಿ ಶೀಟರ್ಗೋಸ್ಕರ ಇವರು ಈ ರೀತಿಯ ಒಂದು ಕೆಲಸವನ್ನು ಮಾಡುವಂಥದ್ದು ಖಂಡಿಸುವಂಥದ್ದು. ಸನ್ಮಾನ್ಯ ಶಾಸಕರಾದ ಪೂಂಜಾರವರು ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಅವರು ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ನವರು ಅವರನ್ನು ಕರ್ಕೊಂಡು ಹೋಗುವಂಥ ವ್ಯವಸ್ಥೆವರೆಗೆ ಬರುವುದಾದರೆ ಅವರು ಆ ತಾಲೂಕಿನ ಜನಪ್ರತಿನಿಧಿಯಾಗಿರ್ಲಿಕ್ಕೆ ಅರ್ಹರಲ್ಲ. ಅವರು ರಾಜೀನಾಮೆ ಕೊಡಬೇಕು. ತಾಕತ್ತಿದ್ರೆ ರಾಜೀನಾಮೆ ಕೊಟ್ಟು ಮರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿ, ಅದರಲ್ಲಿ ಅವರ ತಾಕತ್ತೇನು ಅಂತ ತೋರಿಸಲಿ. ಅವರು ಒಬ್ಬ ಕಾಂಗ್ರೆಸ್ನ ಸಾಮಾನ್ಯ ಕಾರ್ಯಕರ್ತನಿಗೂ ಕೂಡ ಇವತ್ತು ಅಲ್ಲಿ ಇವರ ಬಗ್ಗೆ, ಇವರು ಕೊಟ್ಟಂತಹ ಕಿರುಕುಳಗಳು, ದೌರ್ಜನ್ಯಗಳ ಬಗ್ಗೆ ಬೇಸತ್ತಿದ್ದಾರೆ ಇಡೀ ತಾಲೂಕಿನ ಜನತೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಶಾಸಕರ ತಾಲೂಕನ್ನ ಮಾಡಿಟ್ಟಿದ್ದಾರೆ. ಮತ್ತು ನಮಗೆ ಬಹಳಷ್ಟು ನಾಚಿಕೆ ಪಡುವಂತ ಕೆಲಸ. Belthangady ತಾಲೂಕಿನ ಜನತೆ ಯಾವತ್ತೂ ಕೂಡ ಇಂಥ ಒಬ್ಬ ಶಾಸಕರನ್ನು ನಾವು ನೋಡಲಿಲ್ಲ, ಯಾವತ್ತೂ ಇಂಥ ಶಾಸಕರು Belthangadiಯಲ್ಲಿ ಬಂದಿರಲಿಲ್ಲ. ಗೌರವಯುತವಾಗಿ, ಮೌಲ್ಯಾಧಾರಿತಯುತವಾಗಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಶಾಸಕರುಗಳು ಎಲ್ಲ ಒಂದು ರೀತಿಯಲ್ಲಿ ಇವತ್ತು ಇವರು ಈ ತಾಲೂಕಿಗೆ ಕಪ್ಪು ಮಸಿ ಬಳಿಯುವಂತ ಕೆಲಸ ಮಾಡಿದ್ದಾರೆ. ಆದ್ರಿಂದ ರಾಜೀನಾಮೆ ಕೊಟ್ಟು ಇವರು ಮತ್ತೆ ಮರುಚುನಾವಣೆಗೆ ಅವರು ನಿಲ್ಲಿ. ಆದ್ರಿಂದ ನಾನು ಅವರ ಹತ್ರ ಕೇಳಿಕೊಳ್ಳುವುದಿಷ್ಟೇ, ಪೊಲೀಸ್ನವರು ಅವರ ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಬೇಕು ಅದನ್ನು ಕೈಗೊಳ್ಳಬೇಕು.
ಶಾಸಕರು ರಾಜೀನಾಮೆಯನ್ನು ಕೊಡಬೇಕು. ಇದರಲ್ಲಿ ಅವರ ನಾಯಕರು ಹೇಳುವಾಗೆ ಯಾವುದೇ ರೀತಿಯ ಕಾಂಗ್ರೆಸ್ ಪಕ್ಷದಾಗಲಿ ಅಥವಾ ಕಾಂಗ್ರೆಸ್ನ ಕಾರ್ಯಕರ್ತರಾಗಲಿ ಯಾವುದೇ ಕೈವಾಡ ಇದರಲ್ಲಿ ಸರ್ಕಾರದ ಕೈವಾಡ ಇಲ್ಲ. ಕಾನೂನು ತನ್ನದೇ ಆದ ಕೆಲಸವನ್ನು ಮಾಡ್ತದೆ, ಅದೇ ರೀತಿ ಹೋಗ್ತದೆ. ಇನ್ನು ಮುಂದಿದ್ದನ್ನು ಕೂಡ ಅವರು ಅನುಭವಿಸಬೇಕು. ಅದಕ್ಕೆ ಮೊದಲು ರಾಜೀನಾಮೆ ಕೊಟ್ಟು ಹೊರಗೆ ಬರಬೇಕು ಅಂತೇಳಿ ನಾನು ಅವರನ್ನು ಕೇಳ್ಕೊಳ್ತೇನೆ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavoor Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Chetana's Beauty Lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, 3ನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com. Web www.cblounge.com.